ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು
ಭಕ್ತಿರಸವೆಂಬ ತೈಲವನೆರೆದು
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಅಯ್ಯ, ತನ್ನ ತಾನರಿದು ತನ್ನ ಅಜ್ಞಾನ, ಆಶಾಪಾಶ, ಅನಾಚಾರ, ಅಸತ್ಯ ನಡೆನುಡಿಗಳ ತಾನರಿದು ತನ್ನ ದುರ್ಗುಣಗಳ ನೀಗಿ ನಿಜದಲ್ಲಿ ನಿಂದಡೆ ತಾನೇ ಮಾಯಾತೀತ, ತಾನೇ ಗುಣಾತೀತ, ತಾನೇ ಮಾಯಾತೀತ, ತಾನೇ ಸಗುಣ ನಿರ್ಗುಣಕ್ಕಾಧಾರ ಮೂರ್ತಿ, ನಿಜ ವಸ್ತು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಅಪ್ರಮಾಣ ಕೂಡಲ ಸಂಗಮ ದೇವ ಅನ್ನುವಂತಹ ಈ ಅಂಕಿತದಲ್ಲಿ ಬರ್ತಕ್ಕಂಥ ವಚನಗಳು ಬಾಲಸಂಗಯ್ಯನ ವಚನಗಳು ಅನ್ನುವಂತಹ ಪ್ರತೀತಿ ಇದೆ. ನಿಮ್ಮೆಲ್ರಿಗೂ ಒಂದು ಆಶ್ಚರ್ಯ ಆಶ್ಚರ್ಯದ ಸುದ್ದಿ ಹೇಳ್ಬೇಕು ಅಂದ್ರೆ, ಫ ಗೋಳಕಟ್ಟಿಯವ್ರ ಜಯಂತಿ ನಾಳೆ, ಅಂದ್ರೆ ಸ್ಮರಣೋತ್ಸವ ಇಟ್ಕೊಂಡಿದ್ವಿ. ಮೊನ್ನೆನೇ ಇತ್ತು ಅವ್ರದ್ದು, ಎರಡನೇ ತಾರೀಕು ಅವ್ರು ಹುಟ್ಟಿದ ದಿನ, ಜುಲೈ ಎರಡು. ವಚನ ಸಂಪುಟಗಳನ್ನ, ವಚನ ಸಾಹಿತ್ಯವನ್ನ ಮುದ್ರಣ ಮಾಡಕ್ ಶುರು ಮಾಡಿದ್ರಲ್ಲ, ಅವ್ರು ಮೊಟ್ಟ ಮೊದಲು ಮುದ್ರಿಸಿದ ಪುಸ್ತಕ ಯಾವ್ದು ಗೊತ್ತಾ ನಿಮಗೆ? ಬಸವಣ್ಣ ರಚನೆಗಳಲ್ಲ, ಅಲ್ಲಂಪ್ರಭುದೇವರ ರಚನೆಗಳು ಅಲ್ಲ, ಅಕ್ಕಮಹಾದೇವರದಲ್ಲ, ಸಿದ್ದರಾಮೇಶ್ವರದಲ್ಲ, ಇವೇ ಅಪ್ರಮಾಣ ಕೂಡಲ ಸಂಗಮ ದೇವನ ವಚನಗಳು ಅಂತಾನೆ ಪ್ರಿಂಟ್ ಮಾಡಿದ್ರು. ಯಾಕೆ ಅಂದ್ರೆ ಬಾಲಸಂಗಯ್ಯ ಅನ್ನುವಂತ ಹೆಸರು ಅವಾಗಿನ್ನೂ ಕನ್ಕ್ಲೂಷನ್ ಆಗಿರ್ಲಿಲ್ಲ, ಅಂದ್ರೆ ಒಂದು ನಿರ್ಣಯಕ್ಕೆ ಬಂದಿರ್ಲಿಲ್ಲ. ಆದ್ರಿಂದ ಮೊಟ್ಟ ಮೊದಲನೇ ಪುಸ್ತಕ ಅವ್ರದ್ದು ಪ್ರಿಂಟ್ ಆಗಿದ್ದು ಅಪ್ರಮಾಣ ಕೂಡಲ ಸಂಗಮ ದೇವನ ವಚನಗಳು ಅಂತ ಪ್ರಿಂಟ್ ಮಾಡಿದ್ರು. ಆಮೇಲೆ ಗೊತ್ತಾಯ್ತು ಬಾಲಸಂಗಯ್ಯ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ಆದ್ರೆ ಇನ್ನೂ ಕೂಡ ಯಾರು ಬಾಲಸಂಗಯ್ಯ, ಯಾಕಂದ್ರೆ ಪುರಾಣಗಳಲ್ಲಿ ಬಾಲಸಂಗಯ್ಯ ಬರ್ತಕ್ಕಂಥ ಬಸವಣ್ಣವ್ರ ಮಗ ಅಂತ ಹೇಳಿ, ಅದು ನೀಲಾಂಬಿಕೆಯ ಮಗ, ಚಿಕ್ಕವನಿದ್ದಾಗಲೇ ತೀರ್ಕೊಂಡ ಅಂತ ಹೇಳಿ ವಚನಗಳ ಆಧಾರ ಅಲ್ಲ ಇದು, ಪುರಾಣಗಳ ಆಧಾರ. ಈ ವಚನಗಳ ವಚನಗಳಲ್ಲಿ ಬರ್ತಕ್ಕಂಥ ಘಟನೆಗಳಿಗೂ ಪುರಾಣದಲ್ಲಿ ಬರ್ತಕ್ಕಂಥ ಘಟನೆಗಳಿಗೆ ತುಂಬಾ ವ್ಯತ್ಯಾಸ ಇದೆ. ಪುರಾಣಗಳಲ್ಲಿ ಮೊಟ್ಟ ಮೊದಲು ಪುರಾಣ ಬರೆದವನು ಅಂದ್ರೆ ನಿಜವಾಗಿ ಬಸವ ಪುರಾಣ ಮೊಟ್ಟ ಮೊದಲು ಬಂದಿದ್ದು ಕನ್ನಡದಲ್ಲ, ನಿಮ್ಗೆ ಅದು ಗೊತ್ತಿರ್ಲಿ. ತೆಲುಗುನಲ್ಲಿ ಮೊಟ್ಟ ಮೊದಲು ಬಸವ ಪುರಾಣ ಬರೆದವನು ಬಸವಣ್ಣವ್ರ ಲಿಂಗೈಕ್ಯ ತಕ್ಷಣನೇ, ಲಿಂಗೈಕ್ಯ ಆದ ನಂತರ ತಕ್ಷಣನೇ ಬರೆದಂತವನು ಪಾಲ್ಕುರ್ಕಿ ಸೋಮನಾಥ, ತೆಲುಗುನಲ್ಲಿ ಬರೆದ. ಆಮೇಲೆ ಕನ್ನಡದಲ್ಲಿ ವಚನ ಸಾಹಿತ್ಯವನ್ನು ಬಿಟ್ರೆ ಬಸವಣ್ಣವ್ರ ಬಗ್ಗೆ ಮೊಟ್ಟ ಮೊದಲು ಬರೆದಂತವನು ಹರಿಹರ, ಬಸವರಾಜ ದೇವರ ರಗಳೆ. ರಗಳೆ ಕವಿ ಅಂತಾನೆ ಅವನಿಗೆ ಕರೀತಾರೆ, ರಗಳೆ ಬರೀತಾನ ಅವನು. ಅಲ್ಲೆಲ್ಲಿಯೂ ಕೂಡ ನೀಲಮ್ಮನವ್ರ ವಚನ, ನೀಲಮ್ಮ ನೀಲಲೋಚನೆ ಹೆಸರು ಹೇಳಲ್ಲ ಅವನು. ಆದ್ರಿಂದ ಹರಿಹರನ ಅನೇಕ, ಆಮೇಲೆ ಎಲ್ಲರಿಗೂ ಶಾಪ ಕೊಟ್ಟೆ ಹುಟ್ಟಿಸಿದನು. ಕೈಲಾಸದಿಂದಾನೇ ಬರ್ಬೇಕು, ಶಾಪ ತಗೊಂಡೇ ಬರ್ಬೇಕು. ಬಸವಣ್ಣವ್ರಿಗೂ ಅಷ್ಟೇ, ಅಕ್ಕ ಮಹಾದೇವಿಗೂ ಅಷ್ಟೇ, ಅಲ್ಲಮ ಪ್ರಭುದೇವ್ರಿಗೂ ಅಷ್ಟೇನೆ, ಪ್ರತಿಯೊಬ್ಬರಿಗೂ ಶಾಪ ಕೊಟ್ಟು ಹುಟ್ಟಿಸಿದಾನೆ. ಆದ್ರಿಂದ ಅವನನ್ನ ರಗಳೆ ಕವಿ ಅಂತ ಹೇಳಿ ಅವನು ಬರೆದಿದ್ದಂತದನ್ನ ಸಂಪೂರ್ಣವಾಗಿ ನಾವು ಆಧರಿಸಕ್ಕಾಗಲ್ಲ. ಅದಕ್ಕೆ ಈ ಬಾಲಸಂಗಯ್ಯ ಅನ್ನುವಂಥವನು ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ. ಅದರದ್ದು ನಾನಿನ್ನೂ ಪೂರ್ಣ ಅವನ ವಚನಗಳನ್ನು ಓದಕ್ಕಾಗಿಲ್ಲ, ಓದ್ತೀನಿ ಇನ್ನು, ನಾನು ಓದಿಸ್ಲೇಬೇಕು. ಯಾಕಂದ್ರೆ ನಾನು ಕೂಡ ಒಂದು ಪುಸ್ತಕ ಬರೀತಾ ಇದ್ದೀನಿ ಈಗ, ವಚನಾಂಕಿತಗಳ ವಚನ ಹೃದಯ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅಂತ ಹೇಳಿ. ಅಂದ್ರೆ ವಚನಾಂಕಿತಗಳು ನನ್ನ ಪ್ರಕಾರ ವಚನದ ಹೃದಯಗಳು, ಆದ್ರಿಂದ ಅದಕ್ಕೆ ವಚನ ಹೃದಯ ಅಂತ ಹೆಸರು ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಬರಿಬೇಕಾದ್ರೆ ಬಾಲಸಂಗಯ್ಯನ ಬಗ್ಗೆ ಪ್ರಾಯಶಃ ಅವರ ವಚನಗಳ ಕ್ವಾಲಿಟಿ ನೋಡಿದ್ರೆ, ಗುಣಮಟ್ಟ ನೋಡಿದ್ರೆ ಅವ್ರು ಹನ್ನೆರಡನೇ ಶತಮಾನದವ್ರೆ ಅಂತ ಅನ್ಸುತ್ತೆ. ಅವರೊಬ್ರು, ಇನ್ನೊಬ್ರು ಗಣದಾಸಿ ವೀರಣ್ಣ ಅಂತ ಬರ್ತಾನೆ, ಅವ್ರದ್ದು ಅಂಕಿತ ಶಾಂತ ಕೂಡಲ ಸಂಗಮ ದೇವ, ಇವ್ರದ್ದು ಅಪ್ರಮಾಣ ಕೂಡಲ ಸಂಗಮ ದೇವ, ಗಣದಾಸಿ ವೀರಣ್ಣಂದು ಶಾಂತ ಕೂಡಲ ಸಂಗಮ ದೇವ. ಆದ್ರಿಂದ ಇವರಿಬ್ರದು ವಚನಗಳನ್ನ ಹೆಚ್ಚು ಹೆಚ್ಚಾಗಿ ಓದಿ ಹನ್ನೆರಡನೇ ಶತಮಾನಕ್ಕೆ ಏನಾದ್ರೂ ಹೋಲಿಕೆ ಇದೆಯಾ, ಹನ್ನೆರಡನೇ ಶತಮಾನಕ್ಕೆ ಸೇರಿದವ್ರು ಆಗಿರ್ಬೋದಾ ಅಂದ್ರೆ ಇವರಿಬ್ರು ಹನ್ನೆರಡನೇ ಶತಮಾನದವ್ರು ಅಲ್ಲ ಅಂತ ಈಗ ವಿದ್ವಾಂಸರು ನಂಬಿರೋದು, ಇತ್ತೀಚಿನವರು ಅವರು ಅಂದ್ರೆ ಹನ್ನೆರಡನೇ ಶತಮಾನದ ನಂತರ ಅಂತ ಭಾವಿಸ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಓದಿ ತಿಳಿದು ಸತ್ಯವನ್ನ ತೆಗೆ ಸಾಧ್ಯವಾದಷ್ಟು ಮಟ್ಟಿಗೆ ಸತ್ಯಕ್ಕೆ ಹತ್ತಿರವಾದಂತಹ ಘಟನೆಗಳನ್ನ ನೋಡಿ ಬರೆಯೋದಕ್ಕೆ ಪ್ರಯತ್ನ ಮಾಡೋಣ. ಈಗೇನ್ ಮಡಿವಾಳ ಏನ ಹಾಡಿದ್ರಲ್ಲ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ, ಕಾಶಿ, ಗೋಕರ್ಣ, ಕೇದಾರ, ಸೇತುಬಂಧ, ರಾಮೇಶ್ವರ, ಕಾಶಿ, ಗೋಕರ್ಣ, ಕೇದಾರ ಮುಂತಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿ ದೇವರು. ಮಡಿವಾಳಯ್ಯ ಸಾಹಿತ್ಯ ಗಮನಿಸ್ಬೇಕು. ಅಷ್ಟಾಷಷ್ಟಿ ಅಂದ್ರೆ ಅರವತ್ತೆಂಟು, ಅಷ್ಟಾಷಷ್ಟಿ ಅಂದ್ರೆ ಅರವತ್ತೆಂಟು ಮುಂತಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿ ದೇವರು ದೇವರಲ್ಲ. ಪ್ರಾಯಶಃ ಇಡೀ ಭಾರತ ದೇಶದಲ್ಲಿ ಇವುಗಳನ್ನೆಲ್ಲ ದೇವರಲ್ಲ ಅಂತ ಹೇಳಿದ್ ಮೊಟ್ಟ ಮೊದಲು ಶರಣರೇ ಅಂತ ಕಾಣುತ್ತೆ. ಅಲ್ಲಿವರೆಗೂ ಯಾರು ಹೇಳಿರಲಿಲ್ಲ, ಆಮೇಲೆ ಹೇಳಿದಾರೆ ಬೇರೆ ಬೇರೆಯವರು. ಆದ್ರೆ ಶರಣರು ಬರೋ ತನಕ ಇವುಗಳ ಹೆಸರು ಹೇಳಿದ್ರೆ ನೀವು ಬೆಳಿಗ್ಗೆ ರಾತ್ರಿ ಹೆಸರು ಹೇಳ್ಕೊಂತ ಬಂದ್ರಿ ನಿಮಗೆ ಪಾಪ ಎಲ್ಲ ನಾಶ ಆಗಿ ಪುಣ್ಯ ಬರುತ್ತೆ ಅಂತ ಹೇಳ್ತಿದ್ರು. ಗೊತ್ತಾಯ್ತಲ್ಲ? ಅದೆಷ್ಟು ಜನ ಪಾಪ ನಾಶ ಮಾಡ್ಕೊಂಡು ಪುಣ್ಯ ಗಳಿಸ್ಕೊಂಡ್ರು ನಮ್ಗಂತೂ ಗೊತ್ತಿಲ್ಲ. ಒಟ್ಟು ಹೇಳ್ಕೊಂತ ಬಂದ್ರು. ವಾಸ್ತವಿಕವಾಗಿ ಶರಣರು ಸ್ಪಷ್ಟಪಡಿಸಿದ್ರು, ನೀನು ಪಠಣ ಮಾಡೋದ್ರಿಂದ ಪಾರಾಯಣ ಮಾಡೋದ್ರಿಂದನೇ ಪುಣ್ಯ ಏನ್ ಬರಲ್ಲ. ನೀನು ಪುಣ್ಯದ ಕೆಲಸ ಮಾಡು, ಪುಣ್ಯ ಬರ್ತದೆ. ಚೆನ್ನಾಗಿ ನಡ್ಕೋ, ಪಾಪಗಳನ್ನು ಬಿಡು, ಪರಧನ, ಪರಸ್ತ್ರೀ, ಪರದೈವ ಇಂತಹ ಪಾಪಗಳನ್ನು ಬಿಡು, ಶುದ್ಧವಾಗಿ ನಡೆ. ಆವಾಗ ನೀನು ದೇವರು ಹಂಗ ಬೇಡ ನಿನಗೆ ಅಂತ ಹೇಳ್ಬಿಟ್ರು. ಇದನ್ನ ಹೇಳ್ಕೊಟ್ರು ಶರಣರು. ಒಬ್ಬ ಲದ್ದೆ ಸೋಮ ಅಂತ ಬರ್ತಾನೆ, ಅವನ ಅಂಕಿತನೇ ಲದ್ದೆ ಸೋಮ, ಅವನ ಹೆಸರು ಪ್ರಾಯಶಃ ಅದೇ ಇರ್ಬೇಕು, ಲದ್ದೆ ಸೋಮ. ಅವನು ಹೇಳ್ತಾನೆ, ಏನಕ್ಕಪ್ಪ ದೇವರ ಹಂಗೆ ಹಾಕ್ಬೇಕು ನೀನು? ಏನು ರೋಗ ಬಂದರೆ ನರಳು, ಗೊತ್ತಾಯ್ತಲ್ಲ, ಬೇನೆ ಬಂದರೆ ಹೊರಳು, ಸಾವು ಬಂದರೆ ಸಾಯಿ. ಏನ್ ಮದೇವಿ, ಅಕ್ಕಮದೇವಿ, ಇವನ್ ನಿನ್ ವೈರಿ ಇದ್ದಂಗಿದೆ ನೋಡು ಇವನು.
ಜೀವನ ಹಿಂಗೆ
ಅವನು ಹೇಳ್ತಾನೆ, ರೋಗ ಬಂದರೆ ನರಳು, ಬೇನೆ ಬಂದರೆ ಹೊರಳು, ಸಾವು ಬಂದ್ರೆ ಸಾಯಿ, ಇದಕ್ ದೇವ್ರ ಹಂಗೆ ಯಾಕೆ ಅಂತ, ದೇವ್ರನ್ನ ಯಾಕೆ ಬರ್ತೀಯ ಅಂತ.
ಸಾಯಿ.
ಅಂದ್ರೆ ಕಾಯಕ ಮಾಡು, ಸತ್ಯಶುದ್ಧ ಕಾಯಕ ಮಾಡು. ಅದು ಮುಂಚೆ ಹೇಳಿದೆ ನಾನು, ಸತ್ಯಶುದ್ಧ ಕಾಯಕ ಮಾಡಿ ಲಿಂಗದ ಮುಂದಿಟ್ಟು ಪ್ರಸಾದವನ್ನು ಸ್ವೀಕರಿಸು.
ಆವ ಕಾಯಕವು ಸ್ವಕಾಯಕವು ಮಾಡಿ ಲಿಂಗ ಜಂಗಮದ ಮುಂದಿಟ್ಟು
ಹಾ, ಆವಕಾಯಕವಾದಳು, ಹಾ ಆವಕಾಯಕವಾದಳು ಸ್ವಕಾಯಕ ಮಾಡಿ. ಅಂದ್ರೆ ನಿನಗೇನ್ ಇಷ್ಟ ಆಗುತ್ತೋ, ನಿನಗೇನ್ ಸಂತೋಷ ಕೊಡುತ್ತೋ ಅಂತ ಕಾಯಕ ಮಾಡು. ಅದನ್ನ ಗುರುಲಿಂಗ ಜಂಗಮದ ಮುಂದಿಟ್ಟು ಅದನ್ನ ಪ್ರಸಾದ ಅಂತ ಸ್ವೀಕರಿಸು. ಇಷ್ಟು ಇಷ್ಟು ಬಂದ್ರು ಪ್ರಸಾದ ಸ್ವೀಕರಿಸದೆ ಅಂತ ನಿನಗೇನು ಕಾಯಿಲೆ ಬರಂಗಿಲ್ಲ.
ಬೇರೆ ಬಂದರೆ ಬರಲು
ಯಾಕಂದ್ರೆ ಅವನಿಗೆ ಉಪವಾಸದ ಗೊತ್ತಿರ್ಲಿಲ್ಲ.
ಲದ್ದೆ ಸೋಮನ್ಗೆ ಉಪವಾಸ ಮಾಡೋದು ಗೊತ್ತಿರ್ಲಿಲ್ಲ. ಅವರು ಶರಣರು ಪ್ರಾಯಶಃ ಒಂದೇ ಹೊತ್ತು ಊಟ ಮಾಡ್ತಿದ್ರು ಅನ್ಸುತ್ತೆ. ಯಾಕಂದ್ರೆ ಈಗಿನ ತರ ನಮ್ ತರ ನಿಮ್ ತರ ಮೂರೊತ್ತು ಊಟ ಮಾಡ್ತಿರ್ಲಿಲ್ಲ ಅವರು, ಒಪ್ಪತ್ತು ಊಟ ಮಾಡ್ತಿದ್ರು ಅನ್ಸುತ್ತೆ ಅವರು. ಗುರು ಕಾಯಕ ಮಾಡಿ, ಗುರುಲಿಂಗ ಜಂಗಮ ದಾಸೋಹ ಮಾಡಿ ಅವರು ಊಟ ಮಾಡ್ಬೇಕಾದ್ರೆ ಒಂದೇ ಹೊತ್ತು ಊಟ ಆಗ್ತಿತ್ತು ಅನ್ಸುತ್ತೆ. ಅವ್ರದ್ದು ಆರೋಗ್ಯ ಅಷ್ಟೇ ಚೆನ್ನಾಗಿತ್ತು. ಜೊತೆಗೆ ಬಹಳ ಮಿತವಾಗಿ ಇತ್ತು ಪ್ರಸಾದ. ಉಂಡು ಉಪವಾಸಿಗಳು, ಬಳಸಿ ಬ್ರಹ್ಮಚಾರಿಗಳು ಅವರೆಲ್ಲರೂ, ಎಲ್ಲ ಶರಣರು. ಅವನು ಹೇಳೋದು ಅದೇನೆ, ಅಂದ್ರೆ ಅಷ್ಟು ದಿಟ್ಟತನವನ್ನು ಬೆಳೆಸ್ತಾರೆ ನಮ್ಮಲ್ಲಿ ಶರಣರು. ಅದೇ ತರ ಈ ಅಪ್ರಮಾಣ ಕೂಡ ಸಂಗಮ ದೇವನ ವಚನಗಳೇನದಾವಲ್ಲ ಅವಂದು ಅಷ್ಟೇನೆ ನೋಡಿ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ಪಂಚಲೋಹದಲ್ಲಿ ಮಾಡಿದ ದೇವರು ಅಲ್ಲ ಅಂತ ಬಿಟ್ಬೋದಾಗಿತ್ತು. ಸ್ಪಷ್ಟವಾಗಿ ಹೇಳ್ತಾನೆ, ಸೇತು ಬಂಧ ರಾಮೇಶ್ವರ, ಕಾಶಿ, ಗೋಕರ್ಣ, ಕೇದಾರ, ಅಷ್ಟಾಶ ಮುಂತಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿ ದೇವರು ದೇವರಲ್ಲ. ಹಾಗಾದ್ರೆ ದೇವರು ಯಾರಪ್ಪ ಅಂದ್ರೆ ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡ ಸಂಗಮ. ಅದೇ ತರ ತನ್ನನ್ ತಾನು ಅರಿಯೋದು ಹೆಂಗೆ ಅಂತ ಹೇಳ್ಕೊಡ್ತಾನ ಅವನು. ಇದು ಬಹಳ ವಿಶೇಷ. ತನ್ನನ್ ತಾನು ಅರಿಯೋದು ಎಲ್ರು ಮಹಾದೇವಿ ಅಕ್ಕ, ಬಸವಣ್ಣವರು, ಅಲ್ಲಂ ಪ್ರಭುದೇವರು ಎಲ್ರು ಹೇಳಿದ್ರು, ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ ಎಲ್ಲ ಹೇಳಿದ್ರು. ಇವನು ನಿಮ್ಮನ್ನ ನೀವು ಹೆಂಗ್ ಅರಿಬೇಕು ಅನ್ನೋದು ಹೇಳ್ತಾನ ಅವನು. ಇದು ಬಹಳ ವಿಶೇಷ. ಬಾಲಸಂಗಯ್ಯ ಅಂತ ಇದ್ರೆ ಬಹಳ ಸಂತೋಷ. ಏನು ಅಂದ್ರೆ, ಅಯ್ಯ ತನ್ನ ತಾನರಿದು ಹೇಗಪ್ಪ, ತನ್ನ ಅಜ್ಞಾನ. ಮೊಟ್ಟ ಮೊದಲು ನಂದೇನು ಅಜ್ಞಾನ ಇದೆ ಅಂದ್ರೆ ಓದು ಬರಹ ಬರಲ್ವಾ, ಓದು ಬರಹ ಕಲ್ತ್ಕೊ. ಆಮೇಲಿಂದ ಬಹಳ ಸಿಡುಕು ಸ್ವಭಾವ ಇದೆಯಾ, ಅದನ್ನ ಕಡಿಮೆ ಮಾಡ್ಕೊ. ಅತಿ ಕಾಮುಕನಿದೆಯಾ, ಅದನ್ನ ಕಡಿಮೆ ಮಾಡ್ಕೊ. ಅತಿ ದುರಾಶಯವನಿದೆಯಾ ರೊಕ್ಕದ ವಿಷಯದಲ್ಲಿ, ಅದನ್ನ ಕಡಿಮೆ ಮಾಡ್ಕೊ. ಅಯ್ಯ ತನ್ನ ತಾನರಿದು ಅಂದ್ರೆ ಇಲ್ಲಿಂದ ಶುರುವಾಗಿ ಅಜ್ಞಾನ, ತನ್ನ ಅಜ್ಞಾನ, ಆಶಾಪಾಶ, ಆಶಾಪಾಶ, ಅಸತ್ಯ ನಡೆನುಡಿ, ಅನಾಚಾರಗಳ ನೀಗಿ. ಅಂದ್ರೆ ನಾವು ಆಶಾಪಾಶ ಜಾಸ್ತಿ ಇದ್ದಾಗ ಅಸತ್ಯ ನಡೆನುಡಿ ಬರ್ತದೆ, ಸುಳ್ಳು ಹೇಳ್ಬೇಕಾಗತ್ತೆ. ಅಸತ್ಯ ನಡೆನುಡಿ, ಅನಾಚಾರಗಳ ತಾನರಿದು, ಆ ತನ್ನ ದುರ್ಗುಣಗಳ ನೀಗಿ. ನೋಡಿ ಎಷ್ಟ್ ಚೆನ್ನಾಗಿ ಹೇಳ್ತಾನೆ. ತನ್ನ ತಾನು ಅರಿಬೇಕಾದ್ರೆ ಮೊದಲು ನಾನ್ ದೇವರು ನಾನ್ ದೇವರು ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ ಅಂತ ಕೂತ್ರೆ ಆಗಲ್ಲಪ್ಪ. ಮೊದಲು ದುರ್ಗುಣಗಳನ್ನ ಗುರುತಿಸ್ಕೊ. ತನ್ನ ತಾನು ಅರಿಯೋದು ಅಂದ್ರೆ ನಿನ್ ದುರ್ಗುಣಗಳನ್ನ ಗುರುತಿಸ್ಕೊ. ಆ ದುರ್ಗುಣಗಳ ನೀಗಿ ಆ ನಿಜದಲ್ಲಿ ನಿಂದಡೆ, ನಿಜವಾಗಿ ನಿನ್ನನ್ನು ನೀನು ವಿಚಾರ ಮಾಡ್ಕೋ, ನಿನ್ನನ್ನು ನೀನ್ ನೋಡ್ಕೋ, ನಿನ್ನನ್ನು ನೀನ್ ತಿಳ್ಕೋ. ನಿಜದಲ್ಲಿ ನಿಂದಡೆ ನೀನೇ ಗುಣಾತೀತ, ನೀನೇ ಮಾಯಾತೀತ, ನೀನೇ ನಿರಾ ಸಕ ಏನು ಸಗುಣ ನಿರ್ಗುಣಕ್ಕೆ ಚೈತನ್ಯ ಮೂರ್ತಿ, ನಿಜ ವಸ್ತು ನೋಡ ಕೂಡಲ ಸಂಗ ಅಪ್ರಮಾಣ ಕೂಡಲ ಸಂಗಮ ದೇವ.
ಇದು ಬಹಳ ಅದ್ಭುತವಾದಂತಹ ಹ್ಮ್ ಒಂದು ಪರಿಕಲ್ಪನೆಯನ್ನ ಬಾಲಸಂಗಯ್ಯ ಅಂತ ಇದ್ರೆ ನೋಡೋಣ, ಅದನ್ನ ನಾನು ಇನ್ನು ಸ್ಟಡಿ ಮಾಡ್ತೀನಿ ಬಾಲಸಂಗಯ್ಯ. ಆಮೇಲೆ ಇನ್ನೊಂದು ವಿಷಯ ನನಗೆ ಗೊತ್ತಾಗಿದ್ದೇನೆಂದ್ರೆ, ಸಲ್ಕಿನ ಕೊಪ್ಪಕ್ಕೆ ಬಂದ್ಮೇಲೆ ಈ ಕಡೆ ಧಾರವಾಡ ಜಿಲ್ಲೆನಲ್ಲಿ ಒಬ್ರು ಬಸಯ್ಯ ಬಸಯ್ಯ ಅನ್ನೋರು ಅಂತ ಇದ್ರು, ಬಸಯ್ಯ ಹಿರೇಮಠ ಅಂತ ಇದ್ರು ಇದ್ರಲ್ಲಿ ಎಲ್ಲಿ ಸಲ್ಕಿನ ಕೊಪ್ಪದಲ್ಲಿ ಇದ್ರು. ಆವಾಗ್ಲೇ ಅವ್ರಿಗೆ ಎಪ್ಪತ್ತು ವರ್ಷದ ಮೇಲಾಗಿದ್ದು, ತೊಂಬತ್ತ ಐದನೇ ಇಸ್ವಿಲಿ, ತೊಂಬತ್ತೈದರಲ್ಲಿ ನನಗ್ ಸಿಕ್ಕಿದ್ರು ಅವ್ರು. ಇಪ್ಪತ್ತೊಂಬತ್ತು ವರ್ಷದಿಂದ ನಮ್ಮಲ್ಲಿ ಇದ್ರು, ಮಠದಲ್ಲೇ ಇದ್ರು. ಅಲ್ಲಿ ಸಲ್ಕಿನ ಕೊಪ್ಪದ ಮಠಕ್ಕೆ ಬರ್ತಿದ್ರು, ನಮಗೆಲ್ಲ ಕಂತೆ ಭಿಕ್ಷೆ ತಂದು ಕೊಡ್ತಿದ್ರು ಅವರು, ರೊಟ್ಟಿ ಎಲ್ಲ ಮನೆ ಮನೆಗೆ ಬೇಡ ತಂದು ಕೊಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ಈ ಕಾಲಜ್ಞಾನ ಹೇಳ್ತಿದ್ರಲ್ಲ ಹಿಂದೆ, ಸಾರೋ ಐನೂರು ಅಂತ ಬರ್ತಿದ್ರಲ್ಲ ಊರೂರಿಗೆ, ಯಾರಿಗಾರು ನೆನ್ಪಿದ್ರೆ ಆ ಸಾರೋ ಐನೂರುಗಳಿಗೆ ಬಾಲಸಂಗಯ್ಯ ಅಂತಾನೆ ಕರಿತಿದ್ದಂತೆ ಎಲ್ರಿಗೂ ಕೂಡ. ಬಾಲಸಂಗಯ್ಯನ ಕಾಲಜ್ಞಾನ ಅಂತಾನೂ ಇರ್ಬೋದು, ಒಟ್ಟು ಯಾರೇ ಸಾರೋ ಐನ ಐಗಳು ಬಂದ್ರು ಕೂಡ ಅವ್ರಿಗೆಲ್ಲ ಬಾಲಸಂಗಯ್ಯ ಅಂತಾನೆ ಕರಿತಿದ್ರಂತೆ. ಅದನ್ನ ಹೇಳ್ತಿದ್ರು ಅವರು, ಬಾಲಸಂಗಯ್ಯನವರು ಸಾರ್ತಾರೆ, ಬಾಲಸಂಗಯ್ಯನವ್ರು ಹೇಳ್ತಾರೆ ಅಂತ ಹೇಳ್ತಿದ್ರಂತೆ. ಆದ್ರಿಂದ ಈ ಬಾಲಸಂಗಯ್ಯ ಅಂದ್ರೆ ಯಾರು, ಯಾವ ರೀತಿ ಬಂತು, ಇದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ಬೇಕು. ಆದ್ರೆ ಬಹಳ ಅದ್ಭುತವಾದಂತಹ ವಚನಗಳು ಗೊತ್ತಿರೋ ನಮ್ಗೊಂದ್ ಎರಡು ಮೂರು ಅಷ್ಟೇ ಗೊತ್ತಿದಾವೆ, ಇನ್ನೂ ಹೆಚ್ಚಿನ ವಚನಗಳು ಸಿಕ್ಕಿದಾವ ಅವ್ರದ್ದು, ಅಧ್ಯಯನ ಮಾಡ್ಬೇಕಾಗಿದೆ, ಮಾಡೋಣ. ಅದು ಸಮಗ್ರ ವಚನ ಸಂಪುಟದಲ್ಲೂ ಬಂದಿದೆ ಅಲ್ರೇ ಬಸವರಾಜಪ್ಪ ಅಲ್ಲ ಇವರು ಕಮಡಳ್ಳಿಯವರು ಬಾ ಬಾಲಸಂಗಯ್ಯನ ವಚನಗಳು ಸಮಗ್ರ ವಚನ ಸಂಪುಟದಲ್ಲಿ ಇದಾವಲ್ಲ, ಇದಾವೆ.
ಹೋಲಿ. ಹಾ, ಅದಾವ.
ಅದಕ್ಕೆ ಅದನ್ನ ನೋಡಿ ಅಭ್ಯಾಸ ಮಾಡಿ ನಾವು ಸತ್ಯವನ್ನ ಹೊರಗೆ ತೆಗಿಬೇಕಾಗಿದೆ.
ಇನ್ನೂ ಸಂಶೋಧನೆ ಆಗ್ಬೇಕಂತ ಇದು ಮಾಡಿದ್ದಾರೆ ಅವ್ರ ಬಗ್ಗೆ. ನೀವೇನ್ ಹೇಳಿದ್ರಲ್ಲ, ಇದೇ ಇದನ್ನೇ ಇದೇ ಮತ ಅವ್ರು ಬರ್ತಾರೆ.
ಹ್ಮ್ ಅದೇ ಅದೇ
ಹೆಚ್ಚಿನ ವಿವರಗಳು ಸಿಕ್ಕಿಲ್ಲ.
ಹಾ ಚರ್ಚೆ ಆಗ್ಬೇಕಾಗಿದೆ, ಸಂಶೋಧನೆ ಆಗ್ಬೇಕಾಗಿದೆ.
ಹಾ, ಸಂಶೋಧನೆ ಆಗ್ಬೇಕು.
ಹ್ಮ್ ಇದಿಷ್ಟು ಇವತ್ತಿನ ಚಿಂತನ. ನಾಳೆ ವಿಶೇಷ ಕಾರ್ಯಕ್ರಮ ಇದೆ, ಐದೂವರೆ ಗಂಟೆ ಐದು ಮುಕ್ಕಾಲ್ಗೆ ಪ್ರಾರ್ಥನೆ ಇರುತ್ತೆ, ಚಿಂತನೆ ಇರಲ್ಲ ನಾಳೆ, ಬರೀ ಪ್ರಾರ್ಥನೆ ಮಾಡ್ಬಿಡೋಣ. ಯಾರು ಮನಗುಂಡಿಗೆ ಪಾದಯಾತ್ರೆಗೆ ಬರ್ಬೇಕು ಅನ್ಕೊಂಡಿದ್ದೀರಾ ಅಂದ್ರೆ ಬೇಗ ಸ್ನಾನ ಮಾಡ್ಕೊಳ್ಳಿ. ಪ್ರಾರ್ಥನೆ ಆದ ತಕ್ಷಣ ಮಂಗಳಾದ ಕೂಡಲೇ ಹೊರಡೋದು ಇರ್ತದೆ. ಗಾಡಿ ವ್ಯವಸ್ಥೆ ನೋಡೋಣ, ಆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನ ಹೊರಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಇದ್ದವರು ಇಲ್ಲಿ ಅಡಿಗೆಗೂ ಕೂಡ ಕೆಲವರು ಕೈ ಕೂಡಿಸ್ಬೇಕಾಗತ್ತೆ, ಅವರೆಲ್ಲ ಅಡಿಗೆ ಮಾಡಕ್ಕೆ ಸೇ ದಾಸೋಹದ ಸೇವೆಗೆ ಸಿದ್ಧರಾಗಿರಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.